ಸಾಬರಿಗೆ ಹುಟ್ಟದಂಗೆ ಆಗಿಬಿಟ್ಟ ವಿಜಯ ಅಂತ. ಅವನೇನು ಸಾಬ್ರ ಸಲುವಾಗಿ ಅವ ಪಾದಯಾತ್ರೆ ಮಾಡ್ದ. ಅವ್ರ ಇದ್ರ ಸಂದರ್ಭ ಅವ ಎಲ್ಲ ಬಿಟ್ಬಿಟ್ಟಾನ. ಅಲ್ಲಿ ಹುನಗುಂದದಲ್ಲಿ ಸಬ್ ರಿಜಿಸ್ಟರ್ ಕಚೇರಿಯೊಳಗೆ ಖರೀದಿ ಹಾಕೋಬೇಕಾದ್ರೆ ಇವನಿಗೆ ರೊಕ್ಕ ಕೊಟ್ಟ ಮೇಲೆ ಖರೀದಿ ಹಾಕೋ ಪರಿಸ್ಥಿತಿ ಅಂತ ಯೋಗ್ಯನ ಬಗ್ಗೆ ಕೇಳಬೇಡ್ರಿ. ಅವ ಏನದ ಒಂದು ಈಗ ಪಶ್ಚಾತ್ತಾಪ ಪಡ್ಲಕತ್ತಾರ. ಮೊನ್ನೆ ಏನೋ ಬಾಳ ಹಾರಾಡ್ತಿದ್ದಲ್ಲ ಬಾಗಲಕೋಟೆ ಲೋಕಸಭೆ ಒಳಗ, ಆಸೆ ತಂದು ಬಿಡ್ತಂತ ಯಾಕೆ ಕಾಸು ಕೊಡ್ಲಿಲ್ಲ? ಎಷ್ಟು ಲೀಡ್ ಕೊಟ್ಟ ಇವ್ರಿಗೆ SP ಯೋಗದವ್ರಿಗೆ ಸುಮ್ಮ ರೊಕ್ಕ ಹೊಡೆದ ಕೊಟ್ಟ. ಈಗ ಅವನಂಗ ಅವನ ಶಬ್ದದಾಗ ಅವನಿಗೆ ಕಾಲ ಬಂದಾಗ ಅವನು ಉತ್ತರ. ಈಗ ನಮ್ಮ ಸಮುದಾಯಕ್ಕೂ ದೊಡ್ಡ ಮೋಸ ಮಾಡ್ಯಾನ ಪಂಚಮಸಾಲಿ ಸಮುದಾಯ. ಈಗ ಹೊಟ್ಟೆ ಅದ್ರ ಬಗ್ಗೆ ಚಕಾರ ಎತ್ತಲ್ಲ.